ಕರೆಂಟ್ ಕೊಡ್ರಿ, ನಮಗೆ ಓದಲಿಕ್ಕೆ ಆಗ್ತಾ ಇಲ್ಲ. ಪುರಸಭೆಯವರ ನಿರ್ಲಕ್ಷ್ಯದಿಂದ ಕತ್ತಲಲ್ಲಿ ಮುಳುಗಿದ ಕೌಡೇಶ್ವರಿ ನಗರ. ಕಳೆದ 15 ದಿನಗಳ ಹಿಂದೆ ಕೌಡೇಶ್ವರ ನಗರದಲ್ಲಿ ಹೊಸ ವಿದ್ಯುತ್ ಕಂಬ ಅಳವಡಿಸಿದ್ದರು. ಆದರೆ ವಿದ್ಯುತ್ ಪೂರೈಕೆಗೆ ಕನೆಕ್ಷನ್ ಕೊಡದೇ ಇರುವುದರಿಂದ ಮನೆಗಳಿಗೆ ವಿದ್ಯುತ್ ಪೂರೈಕೆ ಇಲ್ಲದೆ ನಿವಾಸಿಗಳು ಕತ್ತಲಲ್ಲಿ ವಾಸ ಮಾಡಬೇಕಾಗಿದೆ. ಶಾಲಾ ವಿದ್ಯಾರ್ಥಿಗಳು ಮೊಬೈಲ್ ಟಾರ್ಚ್ ಬಳಸಿ ಓದುವಂತಾಗಿದೆ. ಅದೇ ರೀತಿಯಾಗಿ ಮಹಿಳೆಯರು ಅಡುಗೆ ಮಾಡುವುದಕ್ಕೂ ಕೂಡ ಮೊಬೈಲ್ ಟಾರ್ಚ್ ಬಳಸಿ ಕೆಲಸ ಮಾಡುವಂತಾಗಿದೆ. ಇನ್ನಾದರೂ ಸಂಬಂಧಿಸಿದ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕೌಡೇಶ್ವರ ನಗರಕ್ಕೆ ವಿದ್ಯುತ್ ಪೂರೈಸಲು ಮುಂದಾಗಬೇಕು ಎಂದು ಸ್ಥಳೀಯ ನಿವಾಸಿಗಳು ಹಾಗೂ ಪತ್ರಕರ್ತ ವೀರಣ್ಣ ಹಡಪಾದರವರು ಒತ್ತಾಯಿಸಿದ್ದಾರೆ.
ಹುಡುಗರು ಪರೀಕ್ಷೆ ಬಂದವು. ಇಲ್ಲಿ ಹುಡುಗರು ಕತ್ತಲ್ದ ಏನ್ ಮಾಡ್ಬೇಕ್ರಿ ಇಲ್ಲಿ?
ಅದ ಕರೆಂಟ್ ಕೊಟ್ಟಿನ ಹೆಸರಿಗೆ ಲೈನ್ ಎಳ್ದು ಹೋಗ್ಯಾರ, ಮತ್ತೆ ಕಲೆಕ್ಷನ್ ಕೊಟ್ಟಿಲ್ಲ, ಏನಿಲ್ರಿ. ಮತ್ತೆ ನಾವ್ ಹೆಂಗ್ ಜೀವನ ಮಾಡ್ಬೇಕು ಕತ್ತಲ್ದಾಗ?
ದೊಡ್ಡ ದೊಡ್ಡ ಹಾವು ಬಂದು ಮನ್ಯಾಗ ಹೊಕ್ಕೊಳಕತ್ತೇವ್ರಿ. ಇಲ್ಲೇ ನೀವ ಬಂದಿರ್ರಿ, ನಾವ್ ಆ ಕಡೆ ಹೊಕ್ಕೇವ್ರಿ.
ಅಂದ್ರ ಗೊತ್ತಾಗತ್ರಿ, ಇಲ್ಲಿ ನೋಡಿದ್ರ ಗೊತ್ತಾಕತಿ. ಇಲ್ಲಿ ಹಿಂದ್ ಕದಾರ ಅನ್ನೋದು ಏನ್ ಲೆಕ್ಕ ಹತ್ತಂಗಿಲ್ಲ ಏನ್ ನಿಮ್ಗ. ಅಲ್ಲಿ ಹೋಗಿ ಕುಂದಿರ್ತೀರಿ, ಕರೆಂಟ್ ಕೊಟ್ಟೇವಿ ಅನ್ನಂಗ ಹೆಸರು ಮಾಡಿ.
ಎಷ್ಟು ದಿನ ಆತ್ರಿ ಕಂಬ ಹಾಕಿ?
ಈಗ
20 ದಿವ್ಸ ಆತ್ರಿ ಕರೆಂಟ್ ಕಂಬ ಹಾಕಿ. ಕರೆಂಟ್
ಲೈನ್ ಇಲ್ಲ, ಕಲೆಕ್ಷನ್ ಇಲ್ರಿ. ಹಂಗ ಕಂಬ ಹಾಕಿವನ್ನ ಹೆಸರು ಮಾಡಿ ಹೋಗ್ಬಿಟ್ಟಾರ್ರಿ.
ಹಾಕಿ ಹೋದವ್ರ ಹೊಳ್ಳೆ ಬಂದಿಲ್ರಿ ಅವ್ರು ನೋಡಾಕ. ಏನ್
ಈಗ ನೋಡಿದ್ರ ಮಕ್ಳಿಗೆ ಪರೀಕ್ಷೆ ಬಂದವು, ಓದ್ಕೊಳಕ್ ಕತ್ತಲ್ದಾಗ ಏನ್ ಮಾಡ್ಬೇಕ್ರಿ ನಾವು?
ಆಯ್ತು.
ನಂಬರ್ 1 ಬರ ಕೌಡೇಶ್ವರ ನಗರ ರೀ. ಇಲ್ಲೇನ್ ಕರೆಂಟ್ ಇಲ್ಲ, ಏನಿಲ್ರಿ. ನಾವ್ ಹೆಂಗ್ ಇರ್ಬೇಕ್ರಿ? ಇಲ್ಲೇ ಬಂದ್ 4 ತಿಂಗ್ಳ ಆತ್ರಿ. ಏನ್ ಕರೆಂಟ್ ಇಲ್ದಕ್ಕ ಕತ್ತಲಾಗ ಅಡ್ಗಿ ಮಾಡ್ಕೊಂಡ್ ತಿನ್ನೋದಾಗೈತ್ರಿ. ಎಲ್ಲಾರಿಗೂ ಭಾಳ ಮನವಿ ಮಾಡ್ಯಾರ್ರಿ. ಎಲ್ಲಾರು ಈ ಓಣ್ಯಾನವ್ರು ಭಾಳ ಪೇಚಾಡ್ಯಾರಿ, ಆದ್ರೂ ಏನ್ ಆಗೋಲ್ರಿ. ಈ ಕಂಬ ಕುಂದ್ರಿಸಿ ಅಲ್ಲಿ 20 ದಿನ ಆತ್ರಿ. ಏನ್ ಕರೆಂಟಿನ ಲೈನ್ ಇಲ್ರಿ, ಏನಿಲ್ರಿ. ಈಗ ನಾವು ಓದ್ಕೋಬೇಕು ಹೆಂಗ್ರಿ? ಕತ್ತಲ್ದಾಗ ಓದ್ಕೋಬೇಕಾಗೈತ್ರಿ. ಏನ್ರ ಪಾಸ್ ಆದ್ರ ಬಂದ್ ಯಾರ ಕೇಳ್ತಾರನ್ರಿ ನಮ್ಮನ್ನ? ಫೇಲ್ ಆದ್ರೂ ಬಂದ್ ಯಾರ ಕೇಳ್ತಾರನ್ರಿ ನಮ್ಮನ್ನ? ಈಗ ನಾವ್ ಏನ್ ಮಾಡ್ಬೇಕ್ರಿ ಕತ್ತಲ್ದಾಗ್ರಿ?
ಮತ್ತ ನಮ್ಮ ಹುಡುಗರು ಮತ್ತ ಈ
ಕತ್ತಲ್ದಾಗ ಹೆಂಗ್ ಓದ್ಕೋಬೇಕ್ರಿ ನಾವು? ಶಾಲೆಗೆ ಹೋಗ್ಬಿಟ್ಲೆ ನಾವು ಹೋಮ್ವರ್ಕ್ ಕೇಳ್ತಾರೆ. ನಾವು ಹೋಮ್ವರ್ಕ್ ಮಾಡಿಲ್ಲ ಅಂತಂದ್ರೆ ಹೆಂಗ್ ಅನಿಸುತ್ತೆ ನಮ್ಗೆ? ನಾವು ಅದಕ್ಕೆ ನಮ್ಗೆ ಕರೆಂಟ್ ಬೇಕಂತ ನಾವು ಜಗ್ಗಸತ ಮನವಿ ಮಾಡೇವ್ರಿ. ಆದ್ರೂ ಏನು ತಿಳ್ಕೊವಲ್ರಿ ಅವ್ರು. ಈಗ ನಾವೇನಾರ ಹಿಂಗೇನಾರ ಮಾಡತ್ತ ನಾವು ಮುನ್ಸಿಪಾಲ್ಟಿ ಬಂದು ಇದು ಮಾಡ್ಬೇಕಾಕೈತಿ ನಾವು.
ನಾವು ದಿನಾನು ಮೊಬೈಲ್ ಟಾರ್ಚ್ ಇಟ್ಕೊಂಡು ಅಡ್ಗೆ ಮಾಡ್ಕೊತೇವೆ ರೀ. ಅದನ್ನು ಮೊಬೈಲ್ ಚಾರ್ಜ್ ಬೇರೆದವ್ರ ಮನ್ಯಾಗ ಹೋಗಿ ಕರೆಂಟ್ ಚಾರ್ಜ್ ಇಟ್ಕೊಂಡು ಬರ್ತೇವೆ ರೀ. ಬರೀ ಟಾರ್ಚ್ನ್ಯಾಗ ಆಗೈತೆ ರೀ ಈಗ ನಮ್ಮದೆಲ್ಲ ಓದೋದು ಬರೆಯೋದು. ಬರೀ.